ಅವ್ರು ಹೆಂಗ್ ಮಾತಾಡ್ಕೊಂತ ಇದ್ರು ಅಂದ್ರೆ, they were all waiting for him to fall down ತರ. ಅಂದ್ರೆ it is not like Toxic hit ಆಗಬೇಕು, ಅದರಿಂದ ಇನ್ನ ಇಷ್ಟು ಕೆಲಸಗಳು ಹೊರಗೆ ಬರುತ್ತೆ, ಆ ವ್ಯಕ್ತಿ ಏನೋ ವಿಷನ್ ಇಟ್ಕೊಂಡು ಹೋಗ್ತಾರೆ, ಅವ್ರಿಗೆ ಒಳ್ಳೇದಾದ್ರೆ ಇಂಡಸ್ಟ್ರಿ ಒಳ್ಳೇದಾಗುತ್ತೆ, ಈ ಮೆಂಟಾಲಿಟಿನೇ ಇಲ್ಲ ಸರ್.
ಹ್ಮ್ ಹ್ಮ್.
ವೀಕ್ಷಕರೇ ನಮಸ್ಕಾರ. ಮಾನ್ವಿತಾ ಕಾಮತ್ ಕನ್ನಡದ ಪ್ರತಿಭಾನ್ವಿತ ನಟಿ. ಚೌಕ ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡು ಕನಕ, ಟಗರು ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಟಗರು ಚಿತ್ರದಲ್ಲಿ ನಟಿಸಿ ಈ ಸಿನಿಮಾ ಭಾರೀ ಜನಪ್ರಿಯತೆ ತಂದುಕೊಟ್ಟಿದ್ದು, ಟಗರು ಪುಟ್ಟಿ ಎಂದೇ ನಟಿ ಫೇಮಸ್ ಆಗಿದ್ದಾರೆ. ವೀಕ್ಷಕರೇ, ಇದೀಗ ನಟಿ ಮಾನ್ವಿತಾ ಅವರು ಟಿವಿ ಫೈವ್ ಕನ್ನಡ ಸಂದರ್ಶನದಲ್ಲಿ ಚಿತ್ರರಂಗದ ಸ್ಥಿತಿಗತಿಯ ಕುರಿತು ಮಾತನಾಡಿದ್ದಾರೆ. ಯಶ್ ಅವರ ಉದಾಹರಣೆಗಳನ್ನು ಕೊಡುತ್ತಾ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಆಗುತ್ತಿದೆ ಎಂದು ಸತ್ಯವನ್ನ ರಿವೀಲ್ ಮಾಡಿದ್ದಾರೆ. ಸದ್ಯ ಯಶ್ ಅವರ ಟಾಕ್ಸಿಕ್ ಸಿನಿಮಾಗೆ ಫ್ಯಾನ್ಸ್ ಕಾತುರದಿಂದ ಕಾಯುತ್ತಿದ್ದಾರೆ. ಹಾಲಿವುಡ್, ಬಾಲಿವುಡ್ನವರೆಲ್ಲ ಸ್ಯಾಂಡಲ್ವುಡ್ಗೆ ಬಂದು ಯಶ್ ಜೊತೆ ಕೆಲಸ ಮಾಡುತ್ತಿದ್ದಾರೆ. ಆದ್ರೆ ಯಶ್ ಅವರ ಬಗ್ಗೆಯೂ ನೆಗೆಟಿವ್ ಆಗಿ ಮಾತನಾಡಿರುವ ಉದಾಹರಣೆಯನ್ನ ಮಾನ್ವಿತಾ ಸಂದರ್ಶನವೊಂದರಲ್ಲಿ ರಿವೀಲ್ ಮಾಡಿದ್ದಾರೆ. ಹೌದು ವೀಕ್ಷಕರೇ, ನಟ ಯಶ್ ಅವರ ಬೆಳವಣಿಗೆ ಕಂಡು ಸಾಕಷ್ಟು ಆತನನ್ನ ಕೆಳಗೆ ಬೀಳಿಸಲು ಪ್ರಯತ್ನ ಪಡುತ್ತಿದ್ದಾರೆ ಎಂಬ ಶಾಕಿಂಗ್ ವಿಚಾರವನ್ನು ಮಾನ್ವಿತಾ ಅವರು ತೆರೆದಿಟ್ಟಿದ್ದಾರೆ. ಸದ್ಯಕ್ಕೆ ಯಶ್ ಅವರು ಇಡೀ ಭಾರತೀಯ ಚಿತ್ರರಂಗದಲ್ಲಿ ದೊಡ್ಡ ಯಶಸ್ಸು ಕಂಡ ನಟ. ಆತನಿಂದ ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ನೇಮ್ ಫೇಮ್ ಬಂದಿದೆ. ಕನ್ನಡದ ಉಳಿದ ನಟ ನಟಿಯರಿಗೂ ಅವಕಾಶ ಕೂಡ ಹೆಚ್ಚಾಗಿದೆ. ಹೀಗಿರುವಾಗ ನಟ ಯಶ್ ಅವರನ್ನು ಹೇಗಾದರೂ ಮಾಡಿ ಕೆಳಕ್ಕೆ ಬೀಳಿಸಬೇಕು ಅಂತ ಸಾಕಷ್ಟು ಜನ ಕಾಯುತ್ತಿದ್ದಾರೆ ಎಂದು ಸ್ವತಃ ಮಾನ್ವಿತಾ ಅವರು ಸಂದರ್ಶನದಲ್ಲಿ ಹಂಚಿಕೊಂಡಿದ್ದಾರೆ. ಒಂದು ದಿನ ನಾವೆಲ್ಲ ಒಂದು ಮೀಟಿಂಗ್ನಲ್ಲಿ ಕುಳಿತುಕೊಂಡಿದ್ವಿ. ಒಬ್ಬರು ಪ್ರೊಡ್ಯೂಸರ್ ನಂಗೆ ಯಶ್ ಅವರು ಆವಾಗಿನಿಂದ ಗೊತ್ತು ಅನ್ನೋ ತರ ಮಾತನಾಡಿದ್ರು. ಅಂದ್ರೆ ಅವರ ಮಾತನಾಡುವ ಶೈಲಿ ಹೇಗಿತ್ತು ಅಂದರೆ, ಟಾಕ್ಸಿಕ್ ಇನ್ನು ಹಿಟ್ಟಾಗಬೇಕು, ಇನ್ನಷ್ಟು ಆ ವ್ಯಕ್ತಿಯಿಂದ ಕೆಲಸ ಹೊರಗೆ ಬರುತ್ತೆ, ಇಂಡಸ್ಟ್ರಿಗೆ ಏನು ಹೆಸರು ಬರುತ್ತೆ ಅನ್ನೋ ಮೆಂಟಾಲಿಟಿ ಇಲ್ಲ, ಆ ವ್ಯಕ್ತಿಗೆ ಕೆಟ್ಟದು ಆಗಬೇಕು ಎಂಬ ರೀತಿ ಮಾತು ಬರುತ್ತಿತ್ತು. ಕೆಲವರು ಒಬ್ಬರ ಏಳಿಗೆಯನ್ನ ಸಹಿಸಲ್ಲ, ಆ ವ್ಯಕ್ತಿ ಬೀಳೋದೇ ಕಾಯುತ್ತಿರುತ್ತಾರೆ. ಜನ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡುವಾಗ ಆ ಗುಂಪಿಗೆ ಸೇರಿಕೊಂಡು ಕೆಟ್ಟದಾಗಿ ಮಾತನಾಡುವ ವ್ಯಕ್ತಿ ನಾನಲ್ಲ ಎಂದಿದ್ದಾರೆ. ಆ ವ್ಯಕ್ತಿಯ ಚುಚ್ಚು ಮಾತಿಗೆ ನಾನು ಅಲ್ಲೇ ತಿರುಗೇಟು ಕೊಟ್ಟಿದ್ದೇನೆ. ನಟ ಯಶ್ ಅವರು ಕಷ್ಟಪಟ್ಟು ಮೇಲೆ ಬಂದವರು. ಅವರ ಏಳಿಗೆಯನ್ನು ಸಹಿಸಿಕೊಳ್ಳದ ನೀವು ಯಾವತ್ತೂ ಉದ್ಧಾರ ಆಗಲು ಸಾಧ್ಯವಿಲ್ಲ ಎಂದು ಮಾನ್ವಿತಾ ತಿರುಗೇಟು ಕೊಟ್ಟು ಬಂದಿದ್ದರಂತೆ.
ವೀಕ್ಷಕರೇ, ಒಬ್ಬ ವ್ಯಕ್ತಿಯ ಏಳ್ಗೆ ಸಹಿಸದ ಕಲಾವಿದರು ಅದೆಷ್ಟೋ ಶ್ರಮ ಪಟ್ಟರೂ ಹಿಟ್ ಸಿನಿಮಾ ನೀಡೋಕೂ ಸಾಧ್ಯವಿಲ್ಲ. ಮತ್ತೊಬ್ಬರ ಸಕ್ಸಸ್ ನೋಡಿ ನಾವು ಕೂಡ ಅವರಂತೆ ಸಾಧನೆ ಮಾಡಬೇಕು ಎಂಬ ಛಲ ರೂಪಿಸಿಕೊಳ್ಳಬೇಕೇ ಹೊರತು ಅವರ ಬಗ್ಗೆ ಇಲ್ಲ ಸಲ್ಲದ ಚುಚ್ಚು ಮಾತನಾಡಬಾರದು.